ಇದೇ ಮೂಡ ಹಗರಣದ ವಿರುದ್ಧ ಈಗ ಮೈತ್ರಿ ಪಡೆ ಏನು ಪಾದಯಾತ್ರೆಯನ್ನು ನಡೆಸ್ತಾ ಇದೆ, ಮೈಸೂರು ಚಲೋ ನಡೆಸಿದೆ. ಆ ಮೈಸೂರು ಚಲೋಗೆ ಇವತ್ತು ಮೂರನೇ ದಿನ. ಮೂರನೇ ದಿನದ ಪಾದಯಾತ್ರೆ ಆರಂಭ ಆಗಿದೆ. ಚನ್ನಪಟ್ಟಣದ ಕೆಂಗಲ್ನಿಂದ ನೆಡಘಟ್ಟದವರೆಗೂ ಕೂಡ ಈ ಪಾದಯಾತ್ರೆ ಸಾಗುತ್ತೆ. ಕೆಂಗಲ್ ಆಂಜನೇಯ ಸ್ವಾಮಿ ದೇಗುಲಕ್ಕೆ ಬಂದರು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಪಾದಯಾತ್ರೆ ಆರಂಭಕ್ಕೂ ಮುನ್ನ ವಿಜಯೇಂದ್ರರಿಂದ ಸಭೆ. ಸ್ಥಳೀಯ ಮುಖಂಡರ ಜೊತೆ ವಿಜಯೇಂದ್ರ ಮೀಟಿಂಗ್ ನಡೆಸಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ಜೆಡಿಎಸ್ ಮುಖಂಡ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವ. ನಿನ್ನೆ 20-22 ಕಿಲೋಮೀಟರ್ ನಡೆದಿದ್ದಾರೆ. ಇವತ್ತು ಮತ್ತೆ ಪಾದಯಾತ್ರೆ ಮುಂದುವರಿತಾ ಇದೆ. ಬಿಜೆಪಿ ಕಾರ್ಯಕರ್ತರ ಸಾಥ್ನೊಂದಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ಜೆಡಿಎಸ್ ಕಾರ್ಯಕರ್ತರು ಹಾಗೂ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಈ ಪಾದಯಾತ್ರೆ ಸಾಗ್ತಾ ಇದೆ. ಆರ್ ಅಶೋಕ್, ಅಶ್ವತ್ಥ ನಾರಾಯಣ್ ಎಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ.
ಟಿಕೆಟ್ ಏನಾದ್ರು ಕೊಡೋದಿಲ್ವಾ ಅಂತ ತೀರ್ಮಾನ ಈಗಾಗಲೇ ಆಗಿ ಹೋಗಿದ್ಯಾ ಹೇಗೆ ಅಂತ?
ಈಗ ಫ್ಲೆಕ್ಸು ಬ್ಯಾನರ್ಗಳು ನಿನ್ನೆ ಕಾಂಗ್ರೆಸ್ನವ್ರು ಹಾಕಿದ್ರು, ಇವತ್ತು ಬಿಜೆಪಿ ಜೆಡಿಎಸ್ NDAನವ್ರು ಹಾಕಿದ್ದಾರೆ. ಆದ್ರೆ ಜನಗಳ ಹೃದಯದಲ್ಲಿ ನನ್ನ ಭಾವಚಿತ್ರ ಯಾವಾಗಲೂ ಇದೆ, ಅವರ ಮನಸ್ಸಿನಲ್ಲಿ ಇದೆ. ಹಾಗಾಗಿ ರಸ್ತೆಲಿ ಹಾಕು ಫ್ಲೆಕ್ಸು ಬ್ಯಾನರ್ ಇಂದ ನಾನೇನು ವಿಚಲಿತನಾಗುದಿಲ್ಲ, ಅವ್ರು ಹಾಕಿಲ್ಲ ಅಂತ ಬೇಜಾರು ಇಲ್ಲ. ನೋಡೋಣ, ಒಳ್ಳೇದಾಗ್ಲಿ, ಶುಭವನ್ನ ಹಾರೈಸಿ ಬಂದಿದ್ದೀನಿ. ನಮ್ಮೂರಿಗೆ ನಮ್ಮ ಪಕ್ಷದ ಮುಖಂಡರುಗಳು ಬಂದಿದ್ದಾರೆ, ಅವರಿಗೆ ಶುಭವನ್ನ ಹಾರೈಸಿ ನಾನು ಒಳ್ಳೇದಾಗ್ಲಿ ಅಂತೇಳಿ ಮುಂದೆ ಹೋಗ್ತೀನಿ.
ಈ ಕ್ಷೇತ್ರದ ನಂತರದಲ್ಲಿ ಮತ್ತೆ ಪಾದಯಾತ್ರೆ ಬಹುತೇಕ ತಾವು ಭಾಗಿಯಾಗ್ಲಿಕ್ಕಿಲ್ಲ ಅಲ್ವಾ?
ಸಾಕು, ನಾನೆಲ್ಲರನ್ನೂ ಮಾತಾಡ್ಸಿದ್ದೀನಿ, ಪಾದಯಾತ್ರೆ ಮುಂದುವರಿಲಿ. ನನ್ನ ಮನೆಯ ನನ್ನ ತಂದೆಯವ್ರ ಕಾರ್ಯ ಇರೋದ್ರಿಂದ ನಾನು ಪಾದಯಾತ್ರೆನ ಮೊಟಕುಗೊಳಿಸ್ತಾ ಇದ್ದೀನಿ.
ನೀವು ಕೆಲ ದಿನಗಳ ಹಿಂದೆ ಒಂದು ಮಾತನ್ನ ಹೇಳಿದ್ರಿ, ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ನೀನೇ ಸ್ಪರ್ಧೆ ಮಾಡು ಅಂತ ಹೇಳಿ, ಆದ್ರೆ ಅಧಿಕೃತವಾಗಿ ಹೇಳ್ಬೇಕಷ್ಟೇ ಹೇಳುವಂತ ಮಾತನ್ನು ಹೇಳಿದ್ರಿ.
ಈಗ ಉಪಚುನಾವಣೆಯ ಟಿಕೆಟ್ ವಿಚಾರ ಎರಡು ಪಕ್ಷಗಳ ವಿಚಾರ, NDA ಸೇರಿದ್ದು. ಅವರು ಟಿಕೆಟ್ ಕೊಟ್ರೆ ಸ್ಪರ್ಧೆ ಮಾಡ್ತೇನೆ, ಇಲ್ಲ ಅಂತಿಮವಾಗಿ ನಮ್ ಜನ ಏನ್ ಹೇಳ್ತಾರೆ ನೋಡ್ತೀನಿ, ಅವ್ರೇನ್ ತೀರ್ಮಾನ ಕೊಡ್ತಾರೆ ಹಾಗೆ ನಡ್ಕೋತೀನಿ.
DK Shivakumar Kumaraswamy ಅವರ ಪಾದಯಾತ್ರೆ ನೋಡ್ತಾ ಹೋದಾಗ ನಿನ್ನೆ ಕುಮಾರಸ್ವಾಮಿ 45 ನಿಮಿಷ ಭಾಷಣ ಮಾಡಿದ್ರು. ಆ ಭಾಷಣದಲ್ಲಿ ಸುಮಾರು 30 ನಿಮಿಷ DK Shivakumar ಮೇಲೆ ವಾಗ್ದಾಳಿ ಮಾಡಿದ್ರು, ಆಸ್ತಿ ವಿಷಯ ಚರ್ಚೆಯನ್ನ ಮಾಡಿದ್ರು. ನಿಮ್ಮ ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಬೆಳಿಗ್ಗೆ ಮಾತನಾಡುವಾಗ ಹೇಳಿದ್ರು, ಇದು ಆಸ್ತಿ ಚರ್ಚೆ ಮಾಡುವಂತ ವೇದಿಕೆ ಅಲ್ಲ, ಅದಕ್ಕೆ ಬೇರೆ ಮಾಡ್ಕೊಳ್ಳಿ, ಇದು ಪಾದಯಾತ್ರೆ ಸಿದ್ದರಾಮಯ್ಯ ಸೈಟ್ ಅನ್ನು ತೆಗೆದುಕೊಂಡಿದ್ದಾರೆ, ಅದನ್ನು ಕಕ್ಕಬೇಕು, ಆ ಕಾರಣಕ್ಕೆ ಮಾಡ್ತಿರುವ ಪಾದಯಾತ್ರೆ ಅಂತ. ಆ ಜಗಳದ ಬಗ್ಗೆ, ಆಸ್ತಿಯ ಚರ್ಚೆಯ ಬಗ್ಗೆ ತಮ್ಮ ಅಭಿಪ್ರಾಯ?
ಈಗ ಎರಡು ಕುಮಾರಸ್ವಾಮಿ, DK Shivakumar ಇಬ್ಬರು ಎರಡು ದೈತ್ಯ ಶಕ್ತಿಗಳು. ಅವರವರು ಹೋರಾಟ ಮಾಡೋದ್ರಲ್ಲಿ ವೈಯಕ್ತಿಕವಾಗಿ ಅವರವ್ರ ಹೋರಾಟ ಅವ್ರಿಗೆ ಬಿಟ್ಟದ್ದು. ನಾವ್ ಹೇಳೋದೇನಂದ್ರೆ ಪಾದಯಾತ್ರೆ ಸರ್ಕಾರ ನಮ್ಮ ಏನು ಎರಡು ಪಕ್ಷಗಳು ನಿರ್ಣಯ ಮಾಡಿದಾವೆ, ಸರ್ಕಾರದ ವಿರುದ್ಧ ಹೋರಾಟ ಮಾಡೋಕ್ ಹೊರಡ್ತಾ ಇದ್ದಾವೆ. ನೋಡೋಣ, ಅದೇ ಇದು ಹಳೆ ಮೈಸೂರು ಭಾಗ ಆದ್ರಿಂದ ವೈಯಕ್ತಿಕವಾಗಿ ತಗೊಂಡಿದ್ದಾರೆ ಇಬ್ರು, ಪ್ರತಿಷ್ಠೆ ವಿಚಾರ ಅಂತ ಅನ್ಸುತ್ತೆ.
ಹಳೆ ಮೈಸೂರು ಭಾಗದ ನಾಯಕತ್ವಕ್ಕೆ ಸಾಕಷ್ಟು ಪೈಪೋಟಿ ಇದೆ.
ಸೋಮಣ್ಣ ಅವರು ಬಂದು ಸ್ಪರ್ಧೆ ಮಾಡಿದ್ರು. ಆಗ ಬಿಜೆಪಿಯಲ್ಲೂ ಕೂಡ ಒಂದಿಷ್ಟು ಗೊಂದಲಗಳಾದವು, ತಮಗೆ ಗೊತ್ತಿದೆ. ನೀವು ಬಹಳ ಸೀನಿಯರ್ ಇದ್ದೀರಿ ಈ ಭಾಗದಲ್ಲಿ, ನಿಮಗೂ ಕೂಡ ಈ ಭಾಗದ ರಾಜಕಾರಣ ಏನು ಅಂತ ಗೊತ್ತಿದೆ, ಯಾವ ಸಮುದಾಯ ಯಾರ ಜೊತೆಗಿದೆ, ಯಾರು ಯಾರಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ ಅಂತ. ಕಳೆದ ವಿಧಾನಸಭೆ ಚುನಾವಣೆ ನೋಡಿದಾಗ ಕಾಂಗ್ರೆಸ್ಗೆ ಈ ರಾಮನಗರ ಜಿಲ್ಲೆ ಕೈ ಹಿಡಿದಿದೆ, ಜೆಡಿಎಸ್ಗೆ ಹಿನ್ನಡೆ ಆಗಿದೆ.
ಈಗ ಜನರಲ್ ಎಲೆಕ್ಷನ್ ಬೇರೆ, ಉಪಚುನಾವಣೆಗಳೇ ಬೇರೆ. ನೋಡೋಣ, ಉಪಚುನಾವಣೆಯಲ್ಲಿ ಜನ ಯಾರನ್ನು ಕೈ ಹಿಡಿತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.